ನಿಮ್ಮ ಮೊದಲ ಪ್ರಶ್ನೆ, ಶುಗರ್ ಲೆವೆಲ್ ಎಷ್ಟು ಅಧಿಕವಾದರೆ ಅವರು ಸಾಯುವ ಸಂಭವ ಹೆಚ್ಚಾಗುತ್ತದೆ? ಆಪ್ಷನ್ಸ್ ಎ 200, ಬಿ 1000, ಸಿ 600 ಮತ್ತು ಡಿ 100. ಸರಿಯಾದ ಉತ್ತರ ಆಪ್ಷನ್ ಸಿ 600. ಶುಗರ್ ಲೆವೆಲ್ 600ಕ್ಕಿಂತ ಅಧಿಕವಾದರೆ ಅವರು ಸಾಯುವ ಸಂಭವ ಹೆಚ್ಚಾಗಿರುತ್ತದೆ. ಪ್ರಶ್ನೆ 2, ಹೃದಯಾಘಾತವು ಯಾವ ಕಾಯಿಲೆ ಇದ್ದರೆ ಹೆಚ್ಚು ಸಂಭವಿಸುತ್ತದೆ? ಆಪ್ಷನ್ಸ್ ಎ ಕಾಮಾಲೆ, ಬಿ ಮಧುಮೇಹ, ಸಿ BP ಮತ್ತು ಡಿ ಪೈಲ್ಸ್. ಸರಿಯಾದ ಉತ್ತರ ಆಪ್ಷನ್ ಬಿ ಮಧುಮೇಹ. ಮಧುಮೇಹದ ಸಮಸ್ಯೆ ಇರುವವರಿಗೆ ಹೃದಯಾಘಾತ ಸಂಭವಿಸುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಪ್ರಶ್ನೆ 3, ಇಂಗ್ಲಿಷ್ ಭಾರತದ ಯಾವ ರಾಜ್ಯದ ಭಾಷೆಯಾಗಿದೆ? Options A Nagaland, B Mumbai, C Delhi ಮತ್ತು ಡಿ ಕೇರಳ. ಸರಿಯಾದ ಉತ್ತರ ಆಪ್ಷನ್ ಎ ನಾಗಾಲ್ಯಾಂಡ್. ನಾಗಾಲ್ಯಾಂಡ್ ರಾಜ್ಯಕ್ಕೆ ಇಂಗ್ಲಿಷ್ ಪ್ರಮುಖ ಭಾಷೆಯಾಗಿದೆ. ಪ್ರಶ್ನೆ 4, ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ಪ್ರಧಾನ ಕಚೇರಿ ಎಲ್ಲಿದೆ? Options A Maharashtra, B Delhi, C Kolkata ಮತ್ತು ಡಿ ಆಂಧ್ರ ಪ್ರದೇಶ. ಸರಿಯಾದ ಉತ್ತರ option A Maharashtra. Reserve Bank of ಇಂಡಿಯಾದ ಪ್ರಧಾನ ಕಚೇರಿ ಮಹಾರಾಷ್ಟ್ರದಲ್ಲಿದೆ. ಪ್ರಶ್ನೆ 5, ವಿಶ್ವದ ಯಾವ ದೇಶವು ಒಂದೇ ಒಂದು ಚಿತ್ರಮಂದಿರವನ್ನು ಕೂಡ ಹೊಂದಿಲ್ಲ? Options A Myanmar, B Bhutan, C Canada ಮತ್ತು ಡಿ ಬರ್ಮೋಡಾ. ಸರಿಯಾದ ಉತ್ತರ ಆಪ್ಷನ್ ಬಿ ಭೂತಾನ್. ಭೂತಾನ್ ದೇಶವು ಒಂದೇ ಒಂದು ಚಿತ್ರಮಂದಿರ ಕೂಡ ಹೊಂದಿಲ್ಲ. ಪ್ರಶ್ನೆ 6, ಹೆಣ್ಣು ಮಕ್ಕಳು ಈ ತರಕಾರಿಯನ್ನು ಹೆಚ್ಚು ಇಷ್ಟಪಡುತ್ತಾರೆ. ಆಪ್ಷನ್ಸ್ ಎ ಬದನೆಕಾಯಿ, ಬಿ ಸೌತೆಕಾಯಿ, ಸಿ ಟೊಮೊಟೊ ಮತ್ತು ಡಿ ಆಲೂಗಡ್ಡೆ. ಸರಿಯಾದ ಉತ್ತರ ಆಪ್ಷನ್ ಸಿ ಟೊಮೊಟೊ. ಹೆಣ್ಣು ಮಕ್ಕಳು ಟೊಮೊಟೊವನ್ನು ಹೆಚ್ಚು ಇಷ್ಟಪಡುವುದಾಗಿ ಅಧ್ಯಯನ ಹೇಳುತ್ತದೆ. ಪ್ರಶ್ನೆ 7, ಕೂಚಿಪುಡಿ ಜಾನಪದ ನೃತ್ಯ ಯಾವ ರಾಜ್ಯದಲ್ಲಿ ಜನಪ್ರಿಯವಾಗಿದೆ? Options A Karnataka, B Tamil Nadu, C Kerala ಮತ್ತು ಡಿ ಆಂಧ್ರ ಪ್ರದೇಶ.
ಸರಿಯಾದ ಉತ್ತರ ಆಪ್ಷನ್ ಡಿ ಆಂಧ್ರ ಪ್ರದೇಶ. ಕೂಚಿಪುಡಿಯು ಆಂಧ್ರ ಪ್ರದೇಶ ರಾಜ್ಯದ ಜನಪ್ರಿಯವಾದ ನೃತ್ಯವಾಗಿದೆ. ಪ್ರಶ್ನೆ 8: ತೆನಾಲಿ ರಾಮರವರು ಯಾವ ರಾಜ್ಯದವರು? Options: A Andhra Pradesh, B Uttar Pradesh, C Madhya Pradesh ಮತ್ತು ಡಿ ಗುಜರಾತ್. ಸರಿಯಾದ ಉತ್ತರ ಆಪ್ಷನ್ ಎ ಆಂಧ್ರ ಪ್ರದೇಶ. ತೆನಾಲಿ ರಾಮರು ಮೂಲತಃ ಆಂಧ್ರ ಪ್ರದೇಶದ ರಾಜ್ಯದವರು. ಪ್ರಶ್ನೆ 9: ಪ್ರೇಮಿಗಳ ದಿನಾಚರಣೆಯನ್ನು ಯಾವಾಗ ಆಚರಿಸುತ್ತಾರೆ? Options: A November 14, B September 1, C January 26 ಮತ್ತು ಡಿ ಫೆಬ್ರವರಿ 14. ಸರಿಯಾದ ಉತ್ತರ ಆಪ್ಷನ್ ಡಿ ಫೆಬ್ರವರಿ 14. ಫೆಬ್ರವರಿ 14ರಂದು ಪ್ರೇಮಿಗಳ ದಿನಾಚರಣೆ ಎಂದು ಘೋಷಿಸಲಾಗಿದೆ. ಪ್ರಶ್ನೆ 10: ಕೇಸರಿ ಬಾತನ್ನು ಮಂಗಳೂರಿನಲ್ಲಿ ಏನೆಂದು ಕರೆಯುತ್ತಾರೆ? ಆಪ್ಷನ್ಸ್: ಎ ಚೋಚೋಬಾತ್, ಬಿ ಕುಷ್ಕ, ಸಿ ಶಿರಾ ಮತ್ತು ಡಿ ಹಲ್ವಾ. ಸರಿಯಾದ ಉತ್ತರ ಆಪ್ಷನ್ ಸಿ ಶಿರಾ. ಕೇಸರಿ ಬಾತನ್ನು ಮಂಗಳೂರಿನಲ್ಲಿ ಶಿರಾ ಎಂದು ಕರೆಯಲಾಗುತ್ತದೆ.